ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ ಕಸದ ರಾಶಿಗಳು ಇರಲ್ಲ ನೀವು ಇಲ್ಲಿನ ಸೂಪರ್ವೈಸರ್ಗೆ ಈ ಥರ ಇದೆ ಯಾಕೆ ಅಂತ ವಿಚಾರಣೆ ಮಾಡಿದಾಗ ಸಿಬ್ಬಂದಿ ಕೊರತೆ ಅಂತ ನೀವು ಹೇಳಿದ್ದೀರಾ ಆಫೀಸಿಯಲ್ಲಿ ಯಾರನ್ನ ಬರೋವಾಗ ದರ್ಗಾಗ ಯಾರನ್ನ ವಿಸಿಟ್ ಮಾಡುವಾಗ ಆವಾಗ ಸಿಬ್ಬಂದಿ ಕೊರತೆ ಇರಲ್ವಾ ಆವಾಗ ನೀಟಾಗಿ ಮಾಡಿರ್ತೀರ ಮಾಡಿರ್ತೀರಾ ನೀವು ನೀವು ಸೂಪರ್ವೈಸರ್ ಆಗಿ ಏನು ಕ್ರಮ ತಗೊಂಡಿದ್ದೀರ ನಾನು ಹಲವಾರು ಸಲ ನಿಮ್ಮನ್ನು ನಾನು ಹೇಳಿದ್ದೀನಿ ನಾನು ಒಂದು ಇಪ್ಪತ್ತು ವರ್ಷದಿಂದ ಕಮಿಟಿಗಳ ಪ್ರತಿಯೊಂದು ರೂಸ್ ಕಮಿಟಿಯಲ್ಲಿದ್ದೀನಿ ಡಿ ಡಬ್ಲ್ಯೂ ಸಿ ಕಮಿಟಿಯಲ್ಲಿದ್ದೀನಿ ಮನೆ ಅಡಾ ಕಮಿಟಿಯಲ್ಲಿ ಆಗಿದ್ದೆ ಇಲ್ಲಿ ಕಸಗಳು ಜಾಸ್ತಿ ಇದೆ ಗೆಲೀ ಜಾಸ್ತಿ ಇದೆ ಅಂತ ಮಾನ್ಯ ತಹಸೀಲ್ದಾರ್ವರು ನಮಗೆ ನೋಟಿಸ್ ಜಾರಿ ಮಾಡಿದರು ನಿಮಗೂ ಮಾಡಿದರು ನಮಗೂ ಮಾಡಿದರು ನಾವು ಪಂಚಾಯತಿ ಬಂದಿದ್ರು ದರ್ಗಾ ಕಮಿಟಿಯವರೆಲ್ಲ ಬಂದು ಕಸ ಹೆಂಗಿ ಬರ್ತಾಯಿದೆ ಒಳಗಡೆ ಅಂತ ಫಸ್ಟ್ ಇದು ಮಾಡಬೇಕಂತ ನಾನು ಗಲಾಟೆ ಮಾಡಿದೆ ಇಲ್ಲಿ ಬಂದು ಊಟ ಹಂಚೋ ರೀತಿಯಲ್ಲಿ ಎಲ್ಲ ಪ್ಲ್ಯಾಸ್ಟಿಕ್ಕೂ ಬರ್ತಾ ಇದೆ ಪ್ರತಿಯೊಂದು ಬರ್ತಾ ಇದೆ ಊಟ ಹಂಚಬಾರ್ದು ಊಟವನ್ನು ಅಲ್ಲೇ ಮಾಡಿ ತಿನ್ನಿಸ್ಬೇಕು ಆವಾಗ ಕಸ ಕಮ್ಮಿ ಆಗುತ್ತೆ ಅಂತ ಹೇಳಿಬಿಟ್ಟು ಆವತ್ತು ಮಾತಾಡ್ಕೊಂಡು ಬಂದವು ತದನಂತರ ನಾವು ಮೀಟಿಂಗಲ್ಲಿ ಕೂತ್ಕೊಂಡು ನಮ್ಮ ಕಮಿಟಿಯಲ್ಲಿ ನಾನು ಎರಡು ತಿಂಗಳು ಅವಕಾಶ ನಾನು ಕೇಳಿದೆ ಎಲ್ಲರ ಮುಂದೆ ನಿನ್ನ ಕೈಯ್ಯಲ್ಲಿ ಮೇಂಟೆನೆನ್ಸ್ ಇಲ್ಲಪ್ಪ ನೀನು ಇಪ್ಪ ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಇದೆಯಾ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ ನಿನ್ನ ನಿರ್ಲಕ್ಷ್ಯ ನನೇ ಇದಕ್ಕೆ ಕಾರಣ ಎರಡು ತಿಂಗಳು ನನಗೆ ಕೊಡು ನನ್ನ ಸ್ಟಾಪ್ ಏನು ಕಮ್ಮಿ ಇದೆ ಆ ಸ್ಟಾಪ್ ತಗೊಂಡು ನನಗೆ ಎರಡು ಎರಡು ತಿಂಗಳು ಕೊಡು ಒಂದು ಚೂರು ವಿಲೇಜ್ ಬರೆದೇ ನಾನು ನೋಡ್ತೀನಿ ನಾನು ಮೇಂಟೆನೆನ್ಸ್ ಮಾಡ್ತೀನಿ ಇದನ್ನು ಯಾಕಂದರೆ ಹೊಸದಾಗಿ ಬರುವವರು ಯಾತ್ರಿಕರಿಗೆ ಗೊತ್ತಾಗೋದಿಲ್ಲ ಒಂದು ರೆಕಾರ್ಡಿಂಗ್ ಮಾಡಿ ಅಲೌನ್ಸ್ ಮಾಡಬೇಕು ಅಲೌನ್ಸ್ ಹೇಳಿ ನಾನು ಆರು ತಿಂಗಳಾದ್ರೂ ಅವರು ಅಲೌನ್ಸ್ ಮಾಡಲಿಲ್ಲ ನಮ್ಮ ಮಾತು ಕೇಳ್ತಾ ಇಲ್ಲ ಯಾಕಂದರೆ ಇದಕ್ಕೆ ತಂದೆ ಪ್ರತಿಯೊಂದು ಕಮಿಟಿಯಲ್ಲೂ ಮೆಂಬರ್ ಆಗಿ ಬರ್ತಾರೆ ಮಗ ಸೂಪರ್ವೈಸರ್ ಇರ್ತಾರೆ ಅವ್ರಿಗೇನ ಹೇಳೋಕಾದ್ರೆ ಅವ್ರು ತಂದೆನೇ ಸಪೋರ್ಟ್ ಮಾಡ್ತಾರೆ ಅದು ಹಂಗೆ ಇದು ಹಿಂಗೆ ಅಂತ ಹೇಳ್ಕೊಂಡು ಈ ಥರನೇ ನಡ್ಕೊಂಡು ಬರ್ತಾಯಿದೆ ಇವಾಗ ಸಿಬ್ಬಂದಿ ಕೊರತೆ ಇನ್ನೊಂದು ಕೊರತೆ ಅಂತ ಹೇಳಿದ್ರೆ ನೀನು ಬಂದು ಏನು ನಡೀತಾ ಇದೆ ಏನಿಲ್ಲ ಅಂತ ನಿಮ್ಗೆ ಗೊತ್ತಾಗಲ್ವಾ ಬೇಡ ನಿನ್ನ ಎನ್ಕ್ರೋಜ್ ಒಂಬತ್ತು ಎಕರೆ ಮೂವತ್ತೊಂದು ಕುಂಟೆಯಲ್ಲಿ ಎನ್ಕ್ರೋಜಲ್ಲಿ ಅಂಗಡಿಗಳು ಇದ್ದಾರಲ್ಲ ಅವ್ರು ಪ್ಲಾಸ್ಟಿಕ್ ನಿಷೇಧ ಮಾಡಬೇಕಂತ ಸಚಿವರು ಮುಕ್ತ ಪ್ಲಾಸ್ಟಿಕ್ ಮಾಡಬೇಕಂತ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದು ಮಾಡಿದಾರಲ್ಲ ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾರೆ ಎಷ್ಟು ಜನಕ್ಕೆ ನೀನು ಹೋಗಿ ಹೇಳಿದೀಯಪ್ಪ ಈ ಥರ ಪ್ಲಾಸ್ಟಿಕ್ ಎಲ್ಲ ನೀವು ಅವರೇನೋ ಹೊಟ್ಟೆಪಾಡಿ ಮಾಡ್ತಾರೆ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ದರ್ಗಾಗ್ ಬರ್ತಾ ಇದೆ ಅಂತ ನೀನು ಏನು ವೆರಿಫೈ ಮಾಡ್ತಾ ಈ ಮೂಲೆಯಲ್ಲಿ ಇದೆ ರೂಮು ಯಾವಾಗ ಬರ್ತೀಯ ಕೂತ್ಕೊಂತೀಯ ಮತ್ತೆ ಟೈಮ್ ಬಂದು ತಮ್ಮ ಯಾವಾಗ ಆಗಬೇಕೋ ಆಗಿ ಹೋಗ್ತಾ ಇದ್ದೀಯ ಯಾವಾಗ ಹೇಳೋ ಏನು ಒಂದು ಕಾರಣ ಹೇಳ್ಕೊಂಡು ಹೋಗ್ತಾನೇ ಇದೆಯಾ ನೀನು ನಾನು ಮೊದಲು ಹೇಳಿದ್ದೀನಿ ನೋಡ್ರಿ ಇವರು ಸ್ಥಳೀಯವರು ಯಾಕಂದರೆ ನಾನು ಸ್ಥಳೀಯವನಿದ್ರೆ ನಾನು ಒಂದು ರಾಜಕೀಯ ವ್ಯಕ್ತಿ ಇದ್ದರೆ ಯಾರು ನಾನು ಹಂಡ್ರೆಡ್ ಪರ್ಸೆಂಟ್ ಏನೂ ಶಿಫ್ಟಾಗಿ ಮಾಡೋಕ್ಕಾಗೋದಿಲ್ಲ ಇವನು ಸ್ಥಳೀಯನೇ ಆಗಿದ್ದು ಎನ್ ಅವರಿಗೆ ಮತ್ತೆ ಏನೇನಾಗ್ತಾ ಏನು ಹೇಳ್ತಾ ಇಲ್ಲ ಒಂದು ಏನನ್ನ ನೀನು ಒಂದು ಗಲಾಟೆ ನನ್ನ ಮೇಲೆ ಬಂದು ಯಾರ ಈ ಥರ ದಬ್ಬಾಳಿಕೆ ಮಾಡಿದರಂತ ಇವತ್ತವರೆಗೂ ಇವತ್ತರೆಗೂ ನಿನ್ನ ಮೇಲೆ ಯಾವುದು ಬಂದೇ ಇಲ್ಲ ಯಾಕೆ ಬಂದಿಲ್ಲ ಅಂದ್ರೆ ನೀನು ನಿನ್ಗೆ ಏನ್ ಬೇಕೋ ಸಂಬಳ ಬರ್ತಾ ಸಂಬಳ ಬರಬೇಕಷ್ಟೇ ಏನೇನೋ ಆಗೋದು ಇವಾಗ ಉಂಡಿ ಬರ್ತಾ ಬರ್ತಾ ಜಾಸ್ತಿ ಆಗೋದ ಕಮ್ಮಿ ಆಗೋದ ಮೊನ್ನೆ ಆರು ತಿಂಗಳ ಉಂಡಿ ಎಷ್ಟು ಕಮ್ಮಿ ಆಗಿದೆ ಒಂದು ತಿಂಗಳಿಗೆ ಎಷ್ಟು ಸರ್ಕಾರದಿಂದ ಅನುದಾನ ಬರ್ತಾ ಇದೆ ಆ ದುಡ್ಡು ಎಲ್ಲ ಅಷ್ಟು ದುಡ್ಡು ನೀವು ತಕೊಂಡು ಈ ಉಂಡಿ ತೆಗ್ದಾಗೆಲ್ಲ ಬಗುಲ್ ಗಮಳು ಎಲ್ಲ ಅದ್ರಲ್ಲಿ ಬಿದ್ದಿರುತ್ತೆ ಅದೇ ಬಿದ್ದಿರುತ್ತೆ ಇನ್ನೇನು ಸುಕು ಕೆಲಸ ನೀನ್ ಮಾಡ್ತಾ ಇದೀಯ ಹೋಗ್ಲಿ ನಿನ್ನ ಅಂಗಡಿಗಳು ಕೊಟ್ಟಿದ್ರೆ ಅವ್ರಿಗೆಲ್ಲ ಹೋಗಿ ಕಸ ಆಗ್ಬೇಡ ಆಗ್ಬಾರ್ದು ಅಂತ ಹೇಳಿದಾರ ಇವಾಗ ಎತ್ಕೊಂಡೋಗಿ ರೋಡ್ ಇಷ್ಟು ಅಗ್ಲ ಮಾಡಿದ್ದಾರೆ ಈ ಕಡೆ ಆ ಕಡೆ ಎಲ್ಲಾನು ರೋಡ್ಗಳು ಗಾಡಿ ಬಿಟ್ಟಿರ್ತೇನೆ ನೀನು ಹೋಗಿ ಏನನ್ನ ಹೇಳಿದೀಯ ಗಾಡಿಗಳು ಹಿಂಗೆ ಬಿಡ್ಬೇಡಿ ಹಿಂಗೆ ಬಿಡಬಾರ್ದು ಅಂತ ಅಗ್ನಿಕರಣ ಮಾಡಿರೋದು ಯಾವ ಉದ್ದೇಶದಿಂದ ವೆಹಿಕಲ್ಸ್ ಬರ್ತದೆ ಟೂರಿಸಂ ಪ್ಲೇಸು ಜಾಸ್ತಿ ವೆಹಿಕಲ್ಸ್ ಬರುತ್ತೆ ಯಾರಿಗೂ ತೊಂದರೆ ಆಗಬಾರ್ದು ವಿಶಾಲವಾಗಿ ಜಾಗ ಇದ್ದರೆ ಏನು ತೊಂದರೆ ಆಗೋಲ್ಲ ಅಂತ ವಿಶಾಲವಾಗಿಲ್ಲ ವಿಶಾಲವಾಗಿ ಜಾಗ ಮಾಡಿಕೊಂಡು ಇವಾಗ ನೋಡಿ ನೀವೆಲ್ಲ ನೋಡಿ ಈ ಸೈಡೆಲ್ಲ ಅಂಗಡಿಗಳಿದೆ ಇವಾಗ ಹೋಗಿ ನೋಡಿ ನೀವು ಅದ್ಯಾ ನಾವು ಜವಾಬ್ದಾರಿ ನಾವ ನಾವು ಸಂಬಳ ತಗೊತಾ ಇರೋದು ಯೋಚನೆ ಮಾಡಿ ನೋಡಬೇಕು ಎತ್ಕೊಂಡು ಏನು ಬೋರ್ಡ್ ಕೊಟ್ಟಿದೀಯಾ ಆಯ್ತು ಸರ್ ಅಂತ ತಹಸೀಲ್ದಾರ್ ಹತ್ರ ಸುದರ್ಶನ್ ಯಾದವ್ ಸಾರ್ ಹತ್ರ ನೀನು ಒಪ್ಕೊಂಡು ಬಂದಲ್ಲ ಏನು ಮಾಡಿದೆ ನೀವು ನಾವು ಗಿಡಗಳು ಹಾಕಿ ಏನು ಇಂಥ ಪವಿತ್ರ ಸ್ಥಳ ಒಂದು ಗಿಡಗಳು ಹಾಕ್ಬೇಕಂತ ಹೇಳಿಬಿಟ್ಟು ಫೋಜಿಯಾ ಥರ ನಾವು ಸಿ ಓ ಸಿ ಇಂದಾಗ ಅವ್ರು ಬಂದು ಹಾಕಿದ್ರು ಇವಾಗ ಡಿ ಸಿ ಆಗಿದ್ದಾರೆ ಅವರು ಬಂದು ಅವರೆಲ್ಲ ಖುದ್ದಾಗಿ ಗಿಡಗಳು ನೆಟ್ಟೋದು ಒಂದು ಗಿಡ ಇದೆಯಾ ತದನಂತರ ನಾನು ಬೆಂಗಳೂರಿಂದ ಎಲ್ಲ ಮೆಸ್ಗಳು ತರಿಸಿ ನಾನು ಬೆಂಗಳೂರು ಅವ್ರ ಕಡೆಯಿಂದ ಗಿಡಗಳೆಲ್ಲ ನಾಟಿ ನಾನು ಮಾಡಿದೆ ಒಂದು ಗಿಡ ಏನಿದೆಯಾ ಮೊದ್ಲು ಹೇಳಿದ್ರೆ ಏನೋ ಒಂದು ನೆಪ ಹೇಳ್ತಾ ಇದ್ದೆ ನಮ್ಮ ಕಾಂಪೌಂಡ್ ಇಲ್ಲ ಏನಿಲ್ಲ ಮ್ಯಾಕೆಗಳು ಬರುತ್ತೆ ಇನ್ನೊಂದು ಬರುತ್ತೆ ಅಂತ ಹೇಳ್ಬಿಟ್ಟು ಮ್ಯಾಕೆಗಳು ಬರುತ್ತೆ ಇಂತ ಎಲ್ಲ ಹೇಳ್ತಾ ಇದೆ ಇವಾಗ ಕಾಂಪೌಂಡ್ ಎಲ್ಲ ಹಾಕಿದೆ ಇಲ್ಲಪ್ಪ ಮೂರು ಗೇಟು ನಾವು ಎಷ್ಟು ಸಲ ಹಿಡಿದಿರಿ ಟೈಮ್ ಟೇಬಲ್ ಹಾಕಪ್ಪ ನೀವು ವಾಚ್ಮೆನ್ಗಳಿಗೆ ಟೈಮ್ ಟೈಮ್ ಕೊಟ್ಟು ಒಳಗಡೆ ಏನು ಬೇಕಾಗಿಲ್ಲ ಉಂಡಿ ಹತ್ರ ಏನು ಬೇಕಾಗಿಲ್ಲ ವೆರಿಫೈ ಮಾಡಿ ಚೆಕ್ ಮಾಡಿ ಇವಾಗ ಎಂತ ಇದ್ರ ಕನ ಪ್ರಸಿದ್ಧಿಯಾದ ಸ್ಥಳಗಳು ಇನ್ನೂ ಜಾಸ್ತಿ ದಟ್ಟವಾಗಿ ನಾನು ಎಲ್ಲರಿಗೂ ಚೆನ್ನಾಗಿರ್ಲಿ ಅಂತ ಜವಾಬ್ದಾರಿ ರೀತಿಯಲ್ಲಿ ಇದೆಯಾ ಜವಾಬ್ದಾರಿ ನಿಭಾಯಿಸಿದ್ರೆ ಇರು ಇಲ್ಲಿದ್ರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗು ನಾನು ಮೊದ್ಲು ಹೇಳಿದೀನಿ ಇವನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ಇವರಿದ್ರೆ ಡೆವಲಪ್ಮೆಂಟ್ ಮಾಡಕ್ ಆಗೋದಿಲ್ಲ ಇವ್ರಿಗೆ ಇಪ್ಪತ್ತು ಎರಡು ನಾನು ನೋಡ್ತಾ ಇದ್ದೀವಿ ಇವರು ಇಲ್ಲಿ ಕ್ಲೀನೆಸ್ ಬಗ್ಗೆ ಮಾಡಕ್ಕೆ ವಿಷಯ ಕೈ ಆಗೋದಿಲ್ಲ ಯಾಕಂದ್ರೆ ನೋಡಿ ಇವತ್ತು ನೆಪ ನಾಳೆ ಇನ್ನೊಂದ್ ಆಯ್ತು ಮದೊಂದ್ ಆಯ್ತು ಇನ್ನೊಂದ್ ಹೇಳ್ಕೊಂಡು ಹಿಂಗೇ ಕಾಲ ಕಳೀತಾ ಇರ್ತಾರೆ ಪ್ರತಿ ಪ್ರತಿಯೊಂದರಲ್ಲಿ ಇವ್ರ ವಂಶದವರೇ ಇರಬೇಕು ಜಾಮಿಯಾ ಮಸೀದ್ ಜಾಮಿಯಾ ಮಸೀದ್ ಕಮಿಟಿ ಅಡ್ಮಿನಿಸ್ಟರ್ ಆಗಿದ್ದಿದ್ದು ನಾನು ಅಡ್ಮಿನಿಸ್ಟ್ರ್ ಅಡ್ಮಿನಿಸ್ಟರ್ ಆದಮೇಲೆ ಕಮಿಟಿ ಇಲ್ಲ ಜಾಮ್ಯಾ ಮಸೀದಿದ ಇವಾಗ ನಾನು ಸದರ್ ಅಂತ ಹೇಳ್ಕೊಂಡು ಎಲ್ಲ ಕಡೆ ಸಿಗ್ನೇಚರ್ ಮಾಡಿಬಿಟ್ಟು ಮಾಡಿಬಿಟ್ಟು ಕೆಲವ್ರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಆ ಜಂಗಿಪುರ ದೇವಸ್ಥಾನಕ್ಕೆ ಎಮ್ ಎಲ್ ಎಗೆ ಲೆಟ್ರ್ ಕೊಡೋದು ಜೆ ಕೆ ಕೃಷ್ಣ ರೆಡ್ಡಿಗೆ ಅವರು ಕೋರ್ಟ್ಗೆ ಹಾಕೋದು ಅದರಲ್ಲಿ ಆದೇಶ ಆಯಿತು ಜೆ ಕೆ ಕೃಷ್ಣ ರೆಡ್ಡಿ ಎಂ ಎಲ್ ಎ ಆದೇಶ ಪ್ರಕಾರ ಇದನ್ನ ತಡೆ ತಡೆ ಅಂತ ಯಾಕೆ ನೀವು ಲೆಟ್ರ್ ನೀವು ಆದೇಶ ನೀವು ಆವಾಗ ಸೆಕ್ರೆಟರಿ ಅಧ್ಯಕ್ಷ ಬಿಟ್ಟು ನೀವು ಕೊಟ್ಟಿದ್ದೀರ ಲೆಟ್ರ್ ಅಡ್ಮಿಷನ್ ನಾನು ಆದ್ಮೇಲೆ ನೀವು ಇಲ್ಲೇ ಇಲ್ಲ ಕಮಿಟಿ ಆಗೇ ಇಲ್ಲ ಇವಾಗ ಕಮಿಟಿ ಎಷ್ಟು ವರ್ಷ ಆಗಿದೆ ಯಾಕೆ ಕಮಿಟಿ ಮಾಡ್ತಾ ಇಲ್ಲ ನಿಮಗೆ ಜನ ಅಲ್ಲಿ ಹೋಗ್ತಾ ಇಲ್ಲ ಅಧ್ಯಕ್ಷ ಮುಂದೆ ಆಗಬೇಕು ಇವ್ರು ಆಗಬಾರ್ದು ಅಂತಿದ್ದಾರೆ ಅದಕ್ಕೋಸ್ಕರ ಕಮಿಟಿ ಮಾಡಿದ್ರೆ ನಾನು ಅಧ್ಯಕ್ಷನ ನಾವು ನಮ್ದು ಇರೋಲ್ವಲ್ಲ ಅಂತ ಹೇಳಿಬಿಟ್ಟು ಆ ಉದ್ದೇಶ ನೀವು ಕಮಿಟಿ ಮಾಡ್ತಾ ಇಲ್ಲ ಪ್ರತಿ ನೀವು ಮಾಡ್ರಿ ಊರಿನ ಹಿರಿಯರಂತ ಮನ್ಮೇಲೆ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಎಲ್ಲ ಸ್ಥಾನಗಳು ನಿಮ್ಗೆ ಗೊತ್ತಬೇಕು ಇವಾಗ ಮೊನ್ನೆ ಇದರಲ್ಲಿ ಮಾಡ್ತಾ ಇರೋದು ಇದು ನೋಡ್ಕೊಂಡ ಕಾರ್ಯದರ್ಶಿ ಆರೀಫ್ ಖಾನ್ ನಾನು ಟೆಜರರ್ ಆಗಿದ್ದೀನಿ ನಾನು ರಿಸರ್ನ್ ಮಾಡಿದೆ ರಿಸನ್ ಮಾರನೇ ದಿವಸ ಬಂದು ಕೂತ್ಕೊಂಡು ಅವ್ರ ಅಪ್ಪ ಸೆಕ್ರೆಟ್ರಿ ನನ್ ಕೊಡಿ ಅಂತ ಹೇಳ್ತಾರಂತೆ ನೋಡಿ ಹೆಂಗಿದೆ ಮಗ ಸೂಪರ್ವೈಸರ್ ಸೆಕ್ರೆಟರಿ ಇವರು ನಮ್ಮ ಮನನೊಂದು ಏನೋ ಒಂದು ಬೇಜಾರಾಗಿ ನಮ್ಮ ಕೆಲಸಗಳು ಹೇಳಿದ್ ಮಾಡ್ತಾ ಇಲ್ವಲ್ಲ ಅಂತ ನಮ್ಮ ಮನೇಂದ್ರೆ ಅಷ್ಟಕ್ಕೆ ತದರ ನನ್ಕೊಡಿ ಸೆಕ್ರೆಟರಿ ನನ್ಕೊಡಿ ಅಂತ ಇವ್ರು ತಂದೆ ತಂದೆ ಹೇಳ್ತಾ ಅಂತ ಸೆಕ್ರೆಟರಿ ನನ್ಕೊಡಿ ಮತ್ತೆ ನಾನು ಹೇಳಿಕಾಮ್ ಆ ಕಾಲದವಂತೆ ಯಾರು ಇಲ್ಲಿ ಯಾರು ಕೇಳೋರಿಲ್ಲ ಮಾಡೋರಿಲ್ಲ ಇಲ್ಲ ಅಂತ ಬೋರ್ಡ್ ಅವರು ಕಣ್ಣು ಮುಚ್ಕೊಂಡಿದ್ದಾರೆ ಸಿಬ್ಬಂದಿ ಇಲ್ವಲ್ಲ ಆ ಸಿಬ್ಬಂದಿ ಹೋಗಿ ಫೈಟ್ ಮಾಡು ಸೂಪರ್ ವೈಸರ್ ಅಂದ್ರೆ ನಿಮ್ ಸುಮ್ಮನೆ ಸಿಬ್ಬಂದಿ ಇಲ್ಲ ಇದು ಇಲ್ಲ ಅಂತ ನೆಪಗಳು ಹೇಳ್ಕೊಂಡು ಏನ ಕೇಳಿದ್ರೆ ನೆಪಗಳು ಹೇಳ್ಕೊಂಡು ಹಾಕಿ ಸೂಪರ್ವೈಸರ್ ಮಾಡಿರೋದು ಎಷ್ಟು ಜನ ಬರ್ತಾ ಇದೆ ಏನ್ ಅನಾನುಕೂಲ ಇದೆ ಯಾವ ನಾವು ನಾವ್ ಇದು ಅನುಕೂಲ ಆಗುತ್ತೆ ಸಾರ್ವಜನಿಕಕ್ಕೆ ಬರುತ್ತೆ ಬರುತ್ತದೆ ನಿಮ್ಗೆ ಒಂದು ಹದಿನೈದು ಜನಕ್ಕೆ ಒಂದು ಸೂಪರ್ ವೈಸರ್ ಕೊಟ್ಟು ನಿನ್ನ ಒಂಬತ್ತು ಎಕರ ಮೂವತ್ತ ಕುಂಟೆಗೆ ನಿನ್ಗೆ ಅಡ್ಡಿಶನ್ ಕೊಟ್ಟಿರೋದು ನೀವು ಸೂಪರ್ ವೈಸರ್ ಅಂದ್ರೆ ಸುಮ್ಮನೆ ಏನಿಲ್ಲ ಅಂಗಡಿ ಕಸ ಆಗ್ರೆ ಅವ್ರಿಗೆ ನಾನು ಹೇಳಿದ್ರೆ ಅಂಗಡಿ ಈ ಈ ಕಡೆ ಆ ಕಡೆ ಕಡೆ ಎಲ್ಲ ಗಾಡಿಗಳು ಬಿಟ್ಟಿರುತ್ತೆ ಎಷ್ಟು ಗಲಾಟೆ ಆಗಿದೆ ಮೊನ್ನೆ ಒಂದು ಆಕ್ಸಿಡೆಂಟ್ ಆಗಿದೆ ಯಾಕೆ ಜನ ಜಾಗ ಆಯ್ತು ಇವಾಗ ಈ ಲೈನ್ ಎಲ್ಲ ಗಾಡಿ ದರ್ಗಾ ಮುಂದೆ ಎಲ್ಲಾ ಅಂಗಡಿಗಳಿದೆ ನೀವೇ ಹೋಗಿ ನೋಡಿ ಇನ್ನೇನ್ ಕೆಲಸ ಮಾಡ್ತೀನಿ ನೀನು ಆಗ್ತಾ ಇರೋದು ಬೋರ್ಡ್ ಅವರು ಏನು ದುಡ್ಡು ಏನಿಲ್ಲ ಇನ್ನೊಂದೇನಿಲ್ಲ ನೀನು ಹೋಗಿ ತಕೊಂಡು ಬರ್ಬೇಕಪ್ಪ ಹೇಳಬೇಕು ಈ ತರ ಇದೆ ಅನಕೊಳ್ಳಿ ಕಟ್ಸಿದ್ಯಾ ನೀನು ನಾವು ಹೇಳಿದ್ರೆ ನೀನ್ ಮತ್ತೆ ಮಾಡೋದು ನೀವು ನಿವಾಸ ಅಷ್ಟು ಕಿಟ್ಕಿ ಭಾಗಲೆಲ್ಲ ಹೊರಟಿ ಹೊಡೆದಿದ್ದಾರೆ ಸರ್ಕಾರದ ಸತ್ತೋದು ಅದ್ರ ಮೇಲೆ ಏನ್ ಕ್ರಮ ನೀನು ಯಾಕಂದ್ರೆ ನೀನ್ ಎಲ್ಲರಿಂದ ಚೆನ್ನಾಗಿರ್ಬೇಕು ನೀವೇ ಯೋಚನೆ ಮಾಡಿ ಒಂದೇ ಕಡೆ ಇಪ್ಪತ್ತು ವರ್ಷ ಮಾಡ್ಬೇಕಾದ್ರೆ ಯಾವ ತರ ಅವರು ಇದ್ ಮಾಡ್ಕೊಂಡು ಹೋಗಿರ್ತಾರೆ ಅಂತ ನೋಡ್ಕೊಳ್ಳಿ ಇವರು ಇವ್ರ್ ನೋಡಿ ಹೊಟ್ಟೆ ಕಾಣ್ ನೋಡ್ಕೊಂಡು ಹೋಗ್ತಾ ಇದಾರೆ ಇವ್ರ ಜವಾಬ್ದಾರಿ ಏನಂತ ಸೂಕ್ತವಾದ ಕೆಲಸ ಮಾಡ್ತಾ ಇಲ್ಲ ಆದ್ರೆ ನಾನು ಹೇಳ್ತೀನಿ ಅಧ್ಯಕ್ಷರಾಗಿ ಇವನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ಇವರು ಇರೋವರೆಗೂ ಕಸ ಕ್ಲೀನ್ ಮಾಡಕ್ಕೆ ಇವ್ರು ಕೈಯಲ್ಲಿ ಆಗೋದಿಲ್ಲ ಯಾಕಂದ್ರೆ ನಾವು ಇಪ್ಪತ್ತು ವರ್ಷದಿಂದ ನೋಡ್ಕೊಂಡು ಬಂದಿದೀವಿ ಅಂತ ಈ ಮೂಲಕ ತಿಳಿಸ್ತೀನಿ ಅವ್ರಿಗೆ ಏನ್ ಹೇಳಿದ್ರೇನೋ ಅವರು ಕಾಟಾಚಾರಕ್ಕೆ ಹ್ಞೂ ಅಂತ ಹೇಳ್ತಾರೆ ಆಮೇಲೆ ಸುಮ್ನೆ ಆಗ್ಬಿಡ್ತಾರೆ ದುಡ್ಡು ಅಡ್ಜಸ್ಟ್ಮೆಂಟ್ ಮಾಡ್ಕೊಂತಾರೆ ಸುಮ್ನೆ ಈ ಒಗ್ಗೋಡಲಿ ಇನ್ನೇನಿದೆ ರಾಜಕೀಯ ಒತ್ತಡಗಳು ಒಗ್ಗೋಡವ್ರಿಗೆ ಅಫಿಶಿಯಲ್ ಕೆಲಸ ಮಾಡಲ್ಲ ರಾಜಕೀಯ ಅವರು ಇರ್ತಾರ ಅವರು ರಿಲೇಟಿವ್ ಮಾಡ್ಕೊಂಡು ಏನ್ ಮಾಡ್ತಾರೆ ಅವ್ರಿಗೆ ದಬ್ಬಾಳಿಕೆ ಹಾಕ್ತಾರೆ ಅವ್ರು ಏನ್ ಮಾಡ್ತಾರೆ ಅವ್ರಿಗೆ ಅಫಿಷಿಯಲ್ ಏನ್ ಬೇಕು ದುಡ್ಡು ಬೇಕು ಸುಮ್ನೆ ಯಾಕೆ ನಾವು ಕ್ರಿಯೇಟ್ ಮಾಡ್ಕೊಂಡು ಹೋಗ್ಬೇಕು ಜನರ ಮೇಲೆ ಅಂತ ಹೇಳ್ಕೊಂಡು ಟೈಮ್ ಮುಟ್ ಇರ್ತಾರೆ ಅಫಿಷಿಯಲ್ ಇವಾಗ ಯಾವಾಗ ಬಂದಿದ್ದಾರೆ ಇಷ್ಟೂರು ಆಯ್ತು ಎಲ್ಲಿ ಬಂದ್ರು ಮೂರ್ ತಿಂಗಳಾದ್ರೂ ಬರೋದಿಲ್ಲ ಎರಡು ತಿಂಗಳಾದ್ರೂ ಬರೋದಿಲ್ಲ ದೂರ್ ಕೊಟ್ಟಿದ್ದೀವಿ ತಹಾಸೀದಾರ್ಗೆ ದೂರ್ ಕೊಟ್ಟಿದ್ದೀವಿ ಈ ತರ ಇದೆ ಅಂತ ಹೇಳ್ಬಿಟ್ಟು ಬೋರ್ಡ್ ಅವ್ರಿಗೂ ನಾವು ಸಮಿತಿಯಿಂದ ಅವ್ರು ಏನ್ ಹೇಳ್ತಾ ಇದ್ದಾರೆ ಹತ್ರ ಅಟೆಂಡರ್ ಇಲ್ವಲ್ಲ ತಕೊಳ್ಳಿ ಅಂತ ಅವ್ರು ಹೇಳಿದ್ದಾರೆ ಇದು ತಕೊತಾ ಇಲ್ಲ ಬೋರ್ಡ್ ಅವ್ರ ಏನ್ ಹೇಳ್ತಾರ ಅವ್ರೇನೆ ಕಮಿಟಿನ ನಮ್ಗೆ ಅಡಕ್ ಕಮಿಟಿ ನಾನು ಮಾಡ್ಕೊಡ್ಬಿಟ್ರೆ ಅಧಿಕಾರ ನಮ್ ಇರುತ್ತೆ ಅದು ನಾವು ತಕೊಳ್ಲಿ ಅಂದ್ರೆ ನೀವ್ರು ಅವ್ರ್ ಬೇಕು ಇವ್ರ್ ಬೇಕು ಅಂತ ಹೇಳ್ಬಿಟ್ಟು ರಾಜಕೀಯ ಮಾಡ್ಕೊಂಡು ಜನ ತಕೊಂಡ್ರೆ ಸುಮ್ಮನೆ ಇದಾರೆ ಇವರ್ ತಕೊಂಡ್ರೆ ಅವ್ರು ತಕೊಂಡ್ರೆ ನಿಷ್ಠುರ ಆಗುತ್ತೆ ಅಂತ ಹೇಳ್ಬಿಟ್ಟು ಜನ ಬಂದವರು ಏನು ಉಗಿತಾ ಇಲ್ಲ ಇಲ್ಲಿ ಊರ್ನವ್ರು ಏನು ಉಗಿತಾ ಇಲ್ಲ ಯಾಕಂದ್ರೆ ಎಲ್ಲ ನೀವೇ ಇಲ್ಲ ಇರೋದು ಯಾರು ಏನ್ ಹೇಳಲ್ಲ ಊರವರು ಆಚೆ ಕಡೆ ಬಂದವರು ಒಂದು ಧಾರ್ಮಿಕ ಸ್ಥಳ ಇದು ಪವಿತ್ರವಾದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ಬೇಕಂತ ಈಗ ಸಚಿವರು ಅದರ ಬಗ್ಗೆ ಗಮನ ಹರಿಸಿ ಮೂವತ್ತೆರಡು ಕೋಟಿಗಳ ಅನುದಾನ ಮೈನಾರಿಟಿ ಅನುದಾನವನ್ನು ತಂದುಕೊಟ್ಟಿದ್ದಾರೆ ಅವರು ಅಂತ ಅದ್ರಲ್ಲಿ ಇವ್ರ ಇವ್ರ ಫ್ರೆಂಡ್ ಏನ್ ಮಾಡ್ಬೇಕು ಹೇಳಿ ಇವರು ಏನ್ ಮಾಡ್ತಾ ಇದ್ದಾರೆ ನೀವೇ ನೋಡಿ ಎಷ್ಟು ತರ ನಾವು ಪ್ರೆಸ್ ಮೀಟ್ ಗಳು ಕೊಟ್ಟಿದ್ದೀನಿ ನಾನು ಇಪ್ಪತ್ತು ವರ್ಷದಿಂದ ನಾನು ಕೊಟ್ಟಿದ್ದೀನಿ ಇವತ್ತಿಂದ ಇರಲ್ಲ ಆ ಪೊಲೀಸ್ ಸ್ಟೇಷನ್ ಓಪಿ ಮುಂದೆ ಆ ತರ ಬಿದ್ದಿರುತ್ತೆ ಆಚೆ ಕಡೆ ನಾನು ಎಷ್ಟು ಸಲ ಮೀಟಿಂಗ್ ಅಲ್ಲಿ ನಾನು ರೆಸಲೇಷನ್ ಮಾಡಿ ನೀವು ಎತ್ಕೊಂಡು ನೋಡಿ ರೆಸಲೇಷನ್ ಆಚೆ ಕಡೆ ಅಡಿಗೆ ಏನೇ ನಾ ಆಚೆ ಕಡೆನೆ ತಿನ್ಬೇಕು ಒಳಗಡೆ ಬರಬಾರ್ದು ಯಾತ್ರಿ ಇದೇ ರಂಗ ಕಾರ್ಯದಲ್ಲಿ ಮಾಡಿದ್ರೆ ತಿನ್ಸ್ಬೇಕು ಹಂಚಬಾರ್ದು ಒಂದು ಈ ಮಾಡಿ ಅಂದ್ರೆ ಇವತ್ತು ಅಂತ ಹೇಳ್ಬಿಡ್ತಾರೆ ಹೂವನ್ನಿದ ಅವ್ರ ಅಮ್ಮ ಸಹ ಏನು ಇಲ್ಲ ಮತ್ತೆ ಉಗಾದಿ ಕಡದ್ರೆ ಮತ್ತೆ ಉಗಾದಿ ಬರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಆವಾಗ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊತಾರೆ ಪಾಶಾತಿ ಕಡೆಯಿಂದ ಲೈಸೆನ್ಸ್ ನಾವು ಕೊಡಕ್ಕೂ ಬರೋದಿಲ್ಲ ಯಾಕಂದ್ರೆ ಅದು ಎನ್ಕ್ರೋಜ್ ಪ್ರಾಪರ್ಟೀಸ್ ಅದು ಬೋರ್ಡ್ ದಿ ಬೋರ್ಡ್ ಅದು ಎನ್ಕ್ರೋಜ್ ಇಟ್ಕೊಂಡು ನಾವು ಲೈಸೆನ್ಸ್ ಕೊಟ್ರೆ ಅವ್ರಿಗೆ ನಾವೇ ಒಂದು ಇದು ಮಾಡ್ಕೊಟ್ಟಂಗೆ ಆಗುತ್ತೆ ನಾನು ಹೆಂಗೆ ಕೊಡೋಕ್ಕಾಗುತ್ತೆ ಅವ್ರಿಗೆ ಲೈಸನ್ಸ್ ನಮ್ಮ ಸರ್ಕಾರಿ ಜಾಗನೋ ನಮ್ಮ ಪಂಚಾಯತಿ ಜಾಗ ಇದ್ದರೆ ಅದಕ್ಕೆ ಬೇಕಾದಾಗ ನಾವು ಏನೋ ಒಂದು ಲೈಸೆನ್ಸ್ ಕೊಡ್ತೀವಿ ನಮ್ಮ ಪಂಚಾಯತಿಗೆ ಇನ್ಕಮ್ ಬರಲಿ ಅಂತ ಹೇಳಿಬಿಟ್ಟು ಅದೇತ್ಕೊಬೋ ಒಪ್ಬೋರ್ಡ್ ಬೋರ್ಡ್ ಕಡೆ ನಾವು ಲೈಸೆನ್ಸ್ ಕೊಟ್ಬಿಟ್ಟು ಇನ್ನು ಅವರು ಸ್ಥಳೀಯರಾಗ್ಬಿಡ್ತಾರೆ ಈಗ ಅಲ್ಲಿ ಸಾಂಕ್ರಾಮಿಕ ರೋಗ ಹಡುವ ಜಾಸ್ತಿ ಸಂಭವ ಇದೆ ಅದಕ್ಕೆ ಪಂಚಾಯತಿಯಿಂದ ಏನು ಆಕ್ಷನ್ ತಗೊಳ್ತೀರ ಅವ್ರಿಗೆ ನಾವೆಲ್ಲ ಲೆಟರ್ಗಳು ಕೊಟ್ಟಿದ್ದೀವಿ ಇಲ್ಲಿ ಸೂಪರ್ ಕೊಟ್ಟಿದ್ದೀವಿ ಇಲ್ಲಿ ನೀವು ಈ ತರ ಮೇಂಟೆನೆನ್ಸ್ ಮಾಡಬೇಕು ಈ ತರ ಈ ತರ ಮಾಡಬೇಕು ಪ್ಲಾಸ್ಟಿಕ್ ಈ ತರ ಇದೆ ಕಸ ಈ ತರ ಬೀಳ್ತಾ ಇದೆ ಅಲ್ಲಿ ತಾಜಾ ವಸ್ತುಗಳು ಜಾಸ್ತಿ ಆಗಿ ಅದು ದುರ್ವಾಸನೆಗಳು ಬರ್ತಾ ಇದೆ ಇದು ಟೂರಿಸಂ ಪ್ಲೇಸ್ ಇದ್ದು ಸಾಂಕ್ರಾಮಿಕ ರೋಗಗಳು ಹರಡುವ ಚಾನ್ಸಸ್ ಇದೆ ಅಂತ ಹೇಳಿಬಿಟ್ಟು ನಾವು ದೂರುಗಳು ಕೊಟ್ಟಿದ್ದೀವಿ ನಾನು ಆಸ್ಪತ್ರೆ ಹೆಲ್ತ್ ಇವ್ರಿಗೂ ಹೇಳಿದ್ದೀನಿ ನೀವು ಹೋಗಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ದೀನಿ ಅವರು ಎರಡು ಮೂರು ಸಾವಿರ ಪರಿಶೀಲನೆ ಮಾಡಿದ